ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Bhavani Rachan. Welcome back to my YouTube channel. Hope ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇದು 2 ಡೇಸ್ ವ್ಲಾಗ್ ಆಗಿರುತ್ತೆ ಆಯಿತಾ. 1 ಮಿನಿಟ್ ಕೂಡ ಸ್ಕಿಪ್ ಮಾಡದೆ ಫುಲ್ಲಾಗಿ ನೋಡಿ. ಅದೇನು ಮೀನು? What is that mean called?
ಮಂಜುಳ ಮಂಜುಳನ ಏನೋ
Manjula. ಇದು
ಕಟ್ಲ.
ಕಟ್ಲಾ ಮಂಜುಳ.
ಮತ್ತಿ ದೊಡ್ಡ ಮತ್ತಿ
ಹೊಸೂರು ಕೆರೆ ಮೀನಾ?
ಸಮುದ್ರದ್ದು
ಸಮುದ್ರದ ಇದು,
ಇನ್ನೇನು.
ಸಮುದ್ರದ ಮೀನು. ಸಮುದ್ರದ ಮೀನು ನೋಡಿ ಫ್ರೆಂಡ್ಸ್. ಇದು ಕಣ್ಣ ಹಂಗೆ ಇದೆ. Nice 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 nice. So ಅಲ್ಲಿ ಸ್ಯಾಂಪಲ್ ಆಗಿ ತೊಳೆದಿದ್ದು ಇಲ್ಲಿ ಒಳಗಡೆ ನೀಟಾಗಿ ತೊಳಿಬೇಕು.
ಅಲ್ಲೇ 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 ತೊಗೊಂಡ್ಬರೋಣ.
ಎಲ್ಲಿ? ಸಿಂಕ್ ಹತ್ರನಾ?
ಹಾಂ, ರೆಡಿ. ಹಸಿಟ್ಟು ಹಾಕೊಂಡು ಹುಣ್ಸೆಹಣ್ಣು ಹಾಕೊಂಡು ಊರಿಗೆ ಬೇಕು, ಸ್ವಲ್ಪ ಹೊತ್ತು ಊರಿಗೆ ಬೇಕು.
ಹಸಿಟ್ಟು ಹಾಕಿ ಹುಣ್ಸೆಹಣ್ಣು ಹಾಕಿ ಊರಿಕ್ಬೇಕಾ?
ನೋಡೋಣ.
ಓಪನ್ ಮಾಡು. ಏ ಕೌಸುರಿ, ಯಪ್ಪ ಹೆವಿ ಸ್ಮೆಲ್.
ಅದಕ್ಕೆ ಹೇಳಿದ್ ಬರ.
ಯಾವ ಮೀನ್ದು ಸ್ಮೆಲ್ ಜಾಸ್ತಿ ಬರ್ತಾ ಇರೋದು?
ಎಲ್ಲ ಅಷ್ಟೇ, ಮೀನ್ ಅಂದ್ರೆ ಕೌಸೆ.
ಇಡ್ಲಾ ಇಲ್ಲಿ?
ಅಲ್ಲೇ ತೊಳೆದ್ರೆ ಹಸಿಟ್ಟು ಹೋಗ್ಬಿಡ್ತದೆ. ಇದು ಹಾಕ್ಬಿಟ್ಟು ಊರಿಗೆ ಬಿಟ್ರೆ ಕೌಸಿರಲ್ಲ.
ಹಾಂ, ಪ್ರತಿಯೊಂದು ಮೀನು ಹಿಂಗೆ ವಾಶ್ ಮಾಡಬೇಕಾ?
ಹಂಗೆ ಮಾಡಿದ್ರೆ ಕೌಸಿರಲ್ಲ ಅಂತ ಹೇಳ್ತಾರ ನಿನಗೆ. ಇದು ನೀರು ಹಾಕಿದ್ರೆ ನೋಡಿ ಹೋಗ್ಬಿಡ್ತಾ ಹಸಿಟ್ಟು, ಅದಕ್ಕೋಸ್ಕರ.
ಇನ್ನೊಂದು ಸ್ವಲ್ಪ ಬೇಕಾ ಹಸಿಟ್ಟು?
ಹುಣ್ಸೆಹಣ್ಣು
ಹುಣ್ಸೆಹಣ್ಣು ಬೇಕಾ?
ಬೇಡ ಬಿಡ, ಹುಣ್ಸೆಹಣ್ಣು ಏನಕ್ಕಲ್ಲ, ಅಷ್ಟೊಂದು ಕೌಸಿಲ್ಲ ತಾನೆ.
ಕೌಸ್ ಬರ್ತಾ ಇದೆ, ಸ್ಮೆಲ್ ಬರ್ತಾ ಇದೆ.
ಇವಾಗ ಜಾಸ್ತಿ ಬರ್ತಿದೆಯಾ? ಲೈಟಾಗಿ ಬರ್ತಿದೆ.
ಇಲ್ಲ ಇಲ್ಲ, ಲೈಟಾಗಿ ಬರ್ತಿದೆ.
ಬಿಡು, ಸ್ವಲ್ಪ ತಿರ್ಲಿ ಇದರಲ್ಲಿ.
ಕಬಾಬ್ ಮಾಡೋದಕ್ಕೆ ನಾವಿಲ್ಲಿ ಯೂಸ್ ಮಾಡ್ತಾ ಇರೋದು ತ್ರಿಶು ಅವರ ಫಿಶ್ ಕಬಾಬ್ ಪೌಡರ್. ಅಷ್ಟೇ ಅಲ್ಲ, ನಾನ್ ವೆಜ್ ರೆಸಿಪೀಸ್ ಮಾಡೋದಕ್ಕೆ ಈ ಒಂದು ಬ್ರ್ಯಾಂಡ್ ಮಸಾಲೆಗಳು ಆಪ್ಟ್ ಆಗಿರುತ್ತೆ, ಅದ್ಭುತವಾಗಿರುತ್ತೆ. ಸೊ ಕಂಪ್ಲೀಟಾಗಿ ನನ್ನ ಇನ್ಸ್ಟಾಗ್ರಾಮ್ ಮಿನಿ ಬ್ಲಾಗಲ್ಲೂ ಶೇರ್ ಮಾಡಿದ್ದೀನಿ. ಜೊತೆಗೆ ಈ ಒಂದು ವಿಡಿಯೋ ಡಿಸ್ಕ್ರಿಪ್ಷನಲ್ಲೂ ಕೂಡ ಇವರ ಒಂದು ಪೇಜನ್ನು ಪಿನ್ ಮಾಡಿರ್ತೀನಿ, ಚೆಕ್ಔಟ್ ಮಾಡಿ, ನೀವು ಕೂಡ ಬೈ ಮಾಡಿ. ಈರುಳ್ಳಿ
ದಪ್ಪ ತಾನೇ ಜಾಸ್ತಿ. ಬೆಳ್ಳುಳ್ಳಿ 100 ರೂಪಾಯಿ.
ಹಿಂಗೆ ಇರಬೇಕು.
ಬೆಳ್ಳುಳ್ಳಿ 100 ರೂಪಾಯಿ.
ಬೆಳ್ಳುಳ್ಳಿ ಕೆಜಿ?
100 ರೂಪಾಯಿ. ಕಾಲು ಕೆಜಿ.
ಕಾಲು ಕೆಜಿ 100 ರೂಪಾಯಿ. ಈರುಳ್ಳಿ?
50-50.
ಇದು ಒಂದು ಕಟ್ಟು.
ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿಕಾಯಿ. ಏ ಕೈ ಕೈ.
ಮೂರು ಇದೆಯಾ? ಮೂರು ಇದೆಯಾ?
ಹ್ಞೂ, ಓಪನ್ ಮಾಡಿ, ಈರುಳ್ಳಿ ಹೆಂಗಿದೆ?
ನೀವು ಸೋ ಟಯರ್ಡ್. ಊಟ ಮಾಡ್ರಿ, ಊಟ ಮಾಡಿಬಿಟ್ಟು ಆಮೇಲೆ ಮಾಡ್ರಿ.
ಏನು ಊಟ?
ಬಸ್ಸಾರು ಅನ್ನ.
ಬೇಡ.
ಹೋಗ್ ಮತ್ತೆ.
ಜ್ಯೂಸ್ ಕುಡಿದೆ.
ಏ, ಏನು ಜ್ಯೂಸ್ ಕುಡ್ದೆ?
ಅಲ್ಲಿ ಯಾರೋ ಫ್ರೆಂಡ್ ಕೊಡಿಸ್ದೆ.
ಏನು ಮಾಡ್ತಾ ಇದೀಯಾ? ಬಾಯ್ ಕಡೆ.
ಚಕ್ಲಿ ಒಂದು ಹಾಕೊಡು ಅವನಿಗೆ.
ಎಲ್ಲ ತಿಂದಿದ್ದಾನೆ ಮಾರ್ನಿಂಗಿಂದ. TV ಹಾಕ್ಬಿಟ್ಟಿದ್ದೀನಿ, ಹೋಗಿ ನೋಡ್ತಾ ಇಲ್ಲ, ಇಲ್ಲೇ ನಿಂತಿದ್ದಾನೆ. ಹುಣಸೆಹಣ್ಣಲ್ಲಿ 10 ನಿಮಿಷ ನೆನೆ ಇಟ್ಬಿಟ್ಟು ಆಮೇಲೆ ಚೆನ್ನಾಗಿ ಈ ರೀತಿ ನೀಟಾಗಿ ತೊಳಿಬೇಕು ಅಲ್ವಾ ರೀ?
ಎಲ್ಲರಿಗೂ ಗೊತ್ತಿರೋ ವಿಷಯ ಮಾಡ.
ನಾಯಿ.
ಅದು ಒಂದು ಧನಿಯಾ ಪುಡಿ ಎಲ್ಲ ಅದ್ರದ್ದೇ ಹಾಕ್ಬೇಕು.
ಎಲ್ಲ ಅದೇ ಬ್ರ್ಯಾಂಡ್ ಯೂಸ್ ಮಾಡಿ ಮಾಡ್ತಾ ಇದ್ದೀವಿ.
ಹ್ಞೂ,
ಸೊ ನಾವು we added the fish fry kebab powder.
ಒಂದೊಂದು ತೋರಿಸ್ಬಿಡು.
So ಒಂದೊಂದು ಎರಡು ಎರಡೆರಡು ಪ್ಯಾಕೆಟ್ ಯೂಸ್ ಮಾಡ್ತಾ ಇದೆಯಾ?
2 ಕೆಜಿ ಮೀನು ಇರೋದು.
ಹ್ಞೂ ಹ್ಞೂ
1 ಕೆಜಿ ಇಟ್ಟು 2 ಕೆಜಿಗೆ 2 ಪ್ಯಾಕೆಟ್. ಮಕ್ಕ ಚೆನ್ನಾಗಿ ಕಾಣಿಸ್ತಲ್ಲ.
ಒಂದು ನೋಡು, ಧನಿಯಾ ಪುಡಿ.
ಹ್ಞೂ, ಬಿರಿಯಾನಿ ಮಸಾಲೆ ಬಂದೈತೆ ಇದು.
ಕಬಾಬ್ಗೆ ಧನಿಯಾ ಪುಡಿ ಹಾಕಿದ್ರೆ ಹೆಂಗೆ ಟೇಸ್ಟು ರೀ? ಎಕ್ಸ್ಪ್ಲೈನ್ ಮಾಡು.
ತಿನ್ನು, ತಿಂದು ನೋಡ್ಬಿಟ್ಟು ಹೇಳ್ರಿ.
ತಿಂದು ನೋಡ್ಬಿಟ್ಟು ಹೇಳಬೇಕಾ?
ಹಾಂ,
ರಿಚ್ ಟೇಸ್ಟ್.
ಕೊಡಮ್ಮ ಇಲ್ಲ.
ನೀನೇನು ಮಾಡ್ತಾ ಇದೀಯಾ?
ಗರಂ ಮಸಾಲೆ.
ಮಾಡಿ ಆಗಿದೆ ಮಿಶ್ರಣ. ಫಿಶ್ ವೇಟಿಂಗ್. ಮೀಮಿ ಮಿಮಿ ಮೀಮಿಗೆ ಪಪ್ಪ ಡ್ರೆಸ್ಸಿಂಗ್ ಮಾಡ್ತಾ ಇದೆ, ಚೀಚಿ ಡ್ರೆಸ್ಸಿಂಗ್. ಚೆನ್ನಾಗಿ ಮಸಾಲೆನ ಅಪ್ಲೈ ಮಾಡಬೇಕು. ಉಪ್ಪೆಲ್ಲ ಕರೆಕ್ಟಾಗಿದೆಯಾ ರೀ? ವಾವ್, ಈರುಳ್ಳಿ ಎತ್ಕೊಂಡು ಹೆಂಗೆ ತಿನ್ನೋದು ಬಿಟ್ಟು? ಹಂಗೆ ತಿನ್ನೋದ ಫಿಶ್ನ? ಹೆಂಗೆ ತಿನ್ನೋದು? ಏನೇನು ಫಿಶ್ ಹೇಳಿದ್ ನೀನು? ಕಾಡ ಫಿಶ್,
ಕಟ್ಲ.
ಹತ್ತಿ ಫಿಶ್, ಕಟ್ಲಾ ಫಿಶ್.
ಮತ್ತೆ ಅಂದರೆ ಇದು ಏನಂದ್ರೆ ಇದನ್ನು ಉದ್ಮಿಂದ ಅದು ಎಣ್ಣೆ ಸ್ವಲ್ಪ ಹಾಕ್ಕೊಂಡು ಹಾಕ್ಕೊಂಡು ತವನಲ್ಲಿ ಹಾಕಿ ತಿರುವಾಗ್ತಾ ಇದ್ರೆ ಬಾಯಲ್ಲಿ ಊರ್ಬೇಕು ನೀನು.
ಹ್ಞೂ ಓಹ್, ಅವನಿಗೆ ನೀರು ಬರ್ತಾ ಇದೆಯಂತೆ ಬಾಯಲ್ಲಿ.
ಒಂದು ಬಾಟ್ಲ್ ಹೋಗೋ ಜಾಗದಲ್ಲಿ 3 ಬಾಟ್ಲಾಗಿ ಬರ್ತೀವಿ ಮಾಕಿ. ಏನು ಬರ್ತಾರೆ ತಾನೆ? ಹ್ಞೂ,
ಎಲ್ಲ ಸೈಡ್ಗಿಡು ನೀಟಾಗಿ. How you feeling?
ತುಂಬ ಕಷ್ಟ ಆಗ್ತಿದೆ.
ಕಷ್ಟ ಆಗ್ತಾ ಇದೆಯಾ?
ಇನ್ನೇನು
ನೀವು ಚೆನ್ನಾಗಿ ಮಾಡ್ತೀರಲ್ಲ ರೀ ನಾನ್ ವೆಜ್ ಎಲ್ಲ ಯೂಶ್ವಲಿ, ಏನಕ್ಕೆ ಕಷ್ಟ ಆಗಬೇಕು? Cooking is your favourite habit ಅಲ್ಲ.
ಸುಮ್ಮನೆ ಹಂಗಂದೆ.
ಎಲ್ಲಿದಮ್ಮ ಇದು?
ಏನು ಕಲಿತಾಗ ಮನವು ಅಮ್ಮ ಕಣ್ಣು. ಎಲ್ಲ ಫಿಶ್ಗೂ ಸರಿ ಹೋಯ್ತಲ್ಲ ಮಸಾಲ, ಚೆನ್ನಾಗಿದೆ. ಸ್ಮೆಲ್ ಸಹ ಗಮ್ಮಂತಿದೆ. ಮ್ಯಾರಿನೇಟ್ ಆಗಲಿ ಚೆನ್ನಾಗಿ. ಈ ಇಡೀ ಮಸಾಲೆ ಎಲ್ಲ ಎತ್ತಿಟ್ಬಿಡ್ತೀನಿ. ಟೇಸ್ಟ್ ಮಾಡಿ ನೋಡೋಣ, ಚೆನ್ನಾಗಿ ಬಂದರೆ ಎಲ್ಲ ಮಸಾಲ ಮತ್ತೆ ರೀಯೂಸ್. ಆ ಕಬಾಬ್ ಸ್ಮೆಲ್ಗೆ ಎಲ್ಲರೂ ಕಳ್ದೋಗಿದ್ವಿ ಗೊತ್ತಾ. ಸೊ ನನ್ನ ನೇಬರ್ಸು ಅಷ್ಟೇ, ಏನು ಫಿಶ್ ಕಬಾಬಾ ಕಬಾಬಾ ಅಂತೆಲ್ಲ ಕೇಳ್ತಾಯಿದ್ರು. ಆ್ಯಂಡ್ ನನ್ನ ಸ್ಟೂಡೆಂಟ್ಸು ಅಷ್ಟೇ, ಹೇಳಬೇಕಂದ್ರೆ ಡೈವರ್ಟೇ ಆಗಿಬಿಟ್ಟಿತ್ತು ಅವ್ರ ಮೈಂಡು. ಸೊ ಅವ್ರಿಗೂ ಕೂಡ ಟೇಸ್ಟ್ ಮಾಡೋಕ್ಕೆ ಕೊಟ್ಟೆ, ಅವರು ಕೂಡ ತುಂಬ ಚೆನ್ನಾಗಿದೆ ಮ್ಯಾಮ್ ಅಂತಲೇ ಹೇಳಿದ್ರು. ಆ್ಯಂಡ್ ಅದರಲ್ಲೂ ನಾನು ಚಟ್ನಿ ಮುದ್ದೆಗೆ ಮಾಡಿದ್ದೆ. ಕಾಂಬಿನೇಷನ್ ಆಗಿ ಈ ಒಂದು ಫಿಶ್ ಕಬಾಬ್ ಸ್ವರ್ಗ ಗೊತ್ತಾ, ಅಷ್ಟು ಚೆನ್ನಾಗಿತ್ತು. ಸೊ ಈ ರೀತಿ ಟೂ ಟೈಪ್ ಆಫ್ ಫಿಶಸ್ಗೆ ಎಲ್ಲ, ಸೊ ಯಾವ ಫಿಶ್ ಆದರೂ ಪರವಾಗಿಲ್ಲ, ಈ ಒಂದು ಕಬಾಬ್ ಪೌಡರನ್ನು ಯೂಸ್ ಮಾಡಿ ಮಾಡ್ಬೋದು, ಅಲ್ಟಿಮೇಟ್ ಆಗಿರುತ್ತೆ. ಅವತ್ತಿನ ಡಿನ್ನರ್ ಅಂತೂ ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದ್ರೆ ತೃಪ್ತಿಕರವಾಗಿತ್ತು ಅಂತಲೇ ಹೇಳ್ಬೋದು. ಇದು ಫ್ರೈಡೇ ಈವ್ನಿಂಗ್. ಮಾರ್ನಿಂಗ್ ನಾನು ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ, ಲೈಕ್ ನಥಿಂಗ್ ಮಚ್ ಸ್ಪೆಷಲ್, ಅದೇ ಕ್ಲೀನಿಂಗ್ ಪೂಜಾ ಎಲ್ಲನೂ ಇತ್ತು. ಸೊ ಹಾಗಾಗಿ ಈವ್ನಿಂಗಿಂದ ಶೇರ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಈ ಒಂದು ವ್ಲಾಗ್ ಕೂಡ ಕಂಟಿನ್ಯೂಷನ್ ಇದು. ಸೊ ಮನೇಲಿ ಕಾಲಿಫ್ಲವರ್ ಇತ್ತು, ತುಂಬ ಈಟೇನೆ, ಬಟ್ ನಮ್ಮ ಲಡ್ಡು ತುಂಬ ದಿನದಿಂದ ಕೇಳ್ತಾ ಇದ್ದ ನನಗೆ ಗೋಬಿ ಬೇಕು ಅಂತ. ರಾಜು ಅಂತೂ ಹೊರಗಡೆ ಈ ನಡುವೆ ಕೊಡಿಸೋದೇ ಇಲ್ಲ. ಸೊ ಹಾಗಾಗಿ why not ಮನೇಲೇ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಮ್ಮ ಕಮ್ಯುನಿಟಿ ಇರುವಂಥ ಹೋಗಿ ಸೂಪರ್ ಮಾರ್ಕೆಟ್ಗೆ ಸೋಯಾ ಸಾಸ್, ಕೆಚಪ್ ಎಲ್ಲ ತೊಗೊಬರೋಣ ಅಂತ, ಅಂದರೆ ಸ್ವಲ್ಪ ಬೇಸಿಕ್ ನೀಡ್ಸ್ ಬೇಕಾಗಿತ್ತು, ಅದೆಲ್ಲ ಥಿಂಗ್ಸ್ ತೊಗೊಬರೋಣ ಅಂತ ಹೋಗಿದ್ದೀವಿ. ನನ್ನ ಮಕ್ಳ ಹತ್ರ ಹೇಗೆ ಅಂದರೆ, ಲಡ್ಡು ಬುಡ್ಡು ಹತ್ರ ಏನೇ ತೊಗೊಂಬಂದಿದ್ರು, whether it is a kitchen things ಆದ್ರೂ ಒಂದು ಮಸಾಲ ಐಟಮ್ಸ್ ಕೂಡ ಅವ್ರಿಗೆ ತೋರಿಸ್ಬೇಕಾಗತ್ತೆ ಇದಿದೆ ಅಂತ. ಇಲ್ಲ ಅಂತಂದರೆ ಒಂದೇ ಸಲ ತೊಗೊಂಡೋಗಿ ಕವರ್ ಇಟ್ಬಿಟ್ಟು ನಾನು ಬೇಗ ಸೆಗ್ರಿಗೇಟ್ ಮಾಡೋಕೆ ಇಟ್ಬಿಟ್ನಂತಂದರೆ ರಂಪ ಮಾಡಿ ತುಂಬ ಅಳ್ತಾರೆ. ಒಂದೊಂದು ಮಕ್ಳು ಇದೇ ರೀತಿ ಇರ್ತಾರಲ್ವ. ಸೊ ಹಾಗಾಗಿ ಎಲ್ಲ ಅವ್ರಿಗೆ ತೋರಿಸ್ಬಿಟ್ಟು ಆಮೇಲೆ ಸ್ನ್ಯಾಕ್ಸ್ ಎಲ್ಲ ಒಂದು ಬಾಕ್ಸಲ್ಲಿ, ಹಾಗೆ ಮನೆಗೆ ಬೇಕಾದಂತಹ ಥಿಂಗ್ಸ್ ಎಲ್ಲ ಒಂದು ಬಾಕ್ಸಲ್ಲಿ ನೀಟಾಗಿ ಸೆಗ್ರಿಗೇಟ್ ಮಾಡಿ ಇಟ್ಬಿಟ್ಟು ಆಮೇಲೆ ಕ್ಲಾಸಸ್ ಎಲ್ಲ ಅಟೆಂಡ್ ಮಾಡಿ ಮತ್ತೆ ಈ ಬ್ಲಾಗನ್ನು ಕಂಟಿನ್ಯೂ ಮಾಡಿದೆ.
Go and have biscuit. ಕೊಟ್ಬಿಡು ಪೆಪ್ಪ ಪಿಗ್. ಪಾಪ ಪಾಪ ಏ ಚುಬಿ ಚುಬಿ ಹಬ್ಬ ಮಾಡುವ. ಸರ್ ಹ್ಯಾಂಡ್ ವಾಶ್ ಮಾಡಿದ್ರಾ? ಹ್ಯಾಂಡ್ ವಾಶ್ ಮಾಡ್ದಾ? ಕರೆಕ್ಟಾಗಿ ಮಾಡಿ ಹೇಳು. ನಾವಿಬ್ಬರು ಹೇಗೆ ಗೊತ್ತಾ, ನಾನು ರಾಜು, ಸೊ ಮಕ್ಕಳಲ್ಲಿ ಮಕ್ಕಳಾಗ್ಬಿಡ್ತೀವಿ. ಯಾವುದನ್ನು ತಿನ್ನಲ್ಲ ಅಂತ ರೆಸ್ಟ್ರಿಕ್ಟ್ ಮಾಡಲ್ಲ ಅಥವಾ ಯಾವುದು ಬೇಕು ಅಂತಲ್ಲ, but there is a limitation. But ಏನಿದ್ರೂ ಇಷ್ಟೇ ತಿನ್ನಬೇಕು ಅಂತ ಮಕ್ಕಳಿಗೆ ಹೇಳ್ಕೊಡ್ತೀವಿ. ಬಟ್ ಈ ಚಾಕ್ಲೇಟ್ ಅಥವಾ ಏನಾದರೂ ಒಂದು ಕ್ರೀಮಿ ಬಿಸ್ಕೆಟ್, ಈ ಜಿಮಿ ಜಾಮ್ ಅಂತೆಲ್ಲ ಬರುತ್ತಲ್ಲ, ಅದಂತೂ ನಂಗೆ ತುಂಬ ಫೇವ್ರೆಟ್. ಎಲ್ಲಾದರೂ ಹೋದಾಗ ರಾಜು ನನಗೋಸ್ಕರನೇ ಎತ್ಕೋತಾರೆ, ನಿನ್ಗಿದು ಬೇಕು ಎತ್ಕೋ, ತಿನ್ನು ಅಂತ. ಸೊ ಆ ರೀತಿ ಕೈಂಡ್ ಆಫ್ ಆಗಿಬಿಡುತ್ತೆ. ಆ್ಯಂಡ್ ಇಲ್ಲಿ ನೋಡ್ತಾ ಇದ್ದೀರಲ್ವ ಯಾವ ರೀತಿ ಒಂದಷ್ಟು ನಮ್ಮ ಸ್ವೀಟ್ ಮೂಮೆಂಟ್ಸನ್ನು ಈ ಒಂದು ಬ್ಲಾಗಲ್ಲಿ ನೋಡ್ತಾ ಇದ್ದೀರಾ ಅಂತ. ಸೊ ಆಲ್ the time ನಾವು ಹೀಗೆ ಇರ್ತೀವಿ. ಆ್ಯಂಡ್ ಇನ್ನು ಗೋಬಿನ ಮಾಡೋದಕ್ಕೆ ಶುರು ಮಾಡಿದೆ. ಸೊ ನಾನು ಒಂದಷ್ಟು ಸಿಂಪಲ್ಲಾಗಿ ರೆಸಿಪಿನ ಶೇರ್ ಮಾಡ್ತೀನಿ. ಸೊ ಮೊದಲನೇದಾಗಿ 1/4 ಕಪ್ಪಷ್ಟು ಮೈದಾ, 1/4 ಕಪ್ಪಷ್ಟು ಕಾಲಿಫ್ಲವರ್, ಹಾಗೆ ಒಂದೆರಡು ಚಿಟಿಕೆಯಷ್ಟು ಪೆಪ್ಪರನ್ನು ಹಾಕಿ ಮಿಕ್ಸ್ ಮಾಡ್ತೀನಿ. Because ಇದು ಕಾಲಿಫ್ಲವರನ್ನು ಮ್ಯಾರಿನೇಟ್ ಮಾಡಿ ಆಯಿಲಲ್ಲಿ ಫ್ರೈ ಮಾಡೋದಕ್ಕೆ. ಬಿಫೋರ್ that ಕಾಲಿಫ್ಲವರನ್ನು ಬಿಡಿಸಿ ಬಿಸಿನೀರಿಗೆ ಹಾಕಿ ಉಪ್ಪನ್ನು ಹಾಕಿ ಒಂದು 5 to 10 minutes ಚೆನ್ನಾಗಿ ನೆನೆಯಕ್ಕೆ ಬಿಡಬೇಕು. ಸೊ that ಅಲ್ಲಿ ಅದರಲ್ಲಿರೋಂತಹ ಏನೇ ಜಮ್ಸ್ ಇದ್ದರೂ ಹೋಗುತ್ತೆ ಅಂತ. ಸೊ ವೆರಿ ಲೇಟ್ ನಂಗೆ ಗೊತ್ತು ಈ ಒಂದು ರೆಸಿಪಿನ ಶೇರ್ ಮಾಡ್ತಾ ಇರೋದು. ಸೊ ನನಗಿನ್ನ ಮುಂಚೆ ನಿಮ್ಗೆ ಎಲ್ರಿಗೂ ಗೊತ್ತಿರ್ಬೋದು, ಬಟ್ ನಾನು ಯಾವ ರೀತಿ ಮಾಡ್ತೀನಿ ಅಂತ ಅಷ್ಟೇ. ಮ್ಯಾರಿನೇಟ್ ಮಾಡಿದಂತಹ ಕಾಲಿಫ್ಲವರನ್ನು ಆಯಿಲಲ್ಲಿ ಡೀಪ್ ಫ್ರೈ ಎಲ್ಲ ಸ್ವಲ್ಪ ಬ್ರೌನ್ ಆಗೋಷ್ಟು ಫ್ರೈ ಮಾಡಿಕೊಂಡು ಅದಾದ ಮೇಲೆ ತೆಗೆದಿಟ್ಕೋಬೇಕು. ಆಮೇಲೆ ಗೋಬಿ ಮಾಡೋದಕ್ಕೆ ಸ್ವಲ್ಪ ಆಯಿಲ್, ಹಾಗೆ ಆನಿಯನ್, ಹಾಗೆ ಕ್ಯಾಪ್ಸಿಕಮ್, ಚಿಲ್ಲಿ ಆ್ಯಡ್ ಮಾಡಿದ್ದೆ. ಸೊ ಅದ್ರ ಜೊತೆಗೆ ಸ್ವಲ್ಪ ಕೆಚಪ್, ಸ್ವಲ್ಪ ಸೋಯಾ ಸಾಸ್, ಹಾಗೆ ಇದು ಚಿಲ್ಲಿ ಸಾಸ್ ಎಲ್ಲನೂ ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಕಾಲಿಫ್ಲವರನ್ನು ನೀರಲ್ಲಿ ಲಮ್ಸ್ ಇಲ್ದಂಗೆ ಮಿಕ್ಸ್ ಮಾಡಿ ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಗೆ ನೀರು ಹಾಕಿ ಚೆನ್ನಾಗಿ ಸ್ವಲ್ಪ ಥಿಕ್ನೆಸ್ ಆಗಿ ಆ ಸಾಸೆಲ್ಲ ಬರೋ ತನಕ ಫ್ರೈ ಮಾಡಿ, ಆಮೇಲೆ ಫ್ರೈ ಮಾಡಿ ಇಟ್ಕೊಂಡಿದ್ದಂತಹ ಕಾಲಿಫ್ಲವರನ್ನು ಹಾಕಿ ಮಿಕ್ಸ್ ಮಾಡಿ ಒಂದು 5 to 10 minutes ಸಿಮ್ಮಲ್ಲೇ ಇಟ್ಟು ಬೇಯಿಸ್ಬಿಟ್ಟು ಆಮೇಲೆ ಫೈನಲಿ ಕೊರಿಯಂಡರ್ ಹಾಕಿದ್ರೆ ಟೇಸ್ಟಿಯಾಗಿ ಹೆಲ್ದಿಯಾಗಿ ನಾವೇ ಮನೇಲಿ ಕ್ವಿಕ್ಕಾಗಿ ಹಾಫ್ ಆನ್ ಅವರಲ್ಲೆಲ್ಲ ಕೂಡ ಈ ಒಂದು ಕಾಲಿಫ್ಲವರ್ ಗೋಬಿನ ಮಾಡ್ಕೊಳ್ಬೋದು. ಮನೇಲಿ ಎಲ್ರಿಗೂ ಇಷ್ಟ ಆಯಿತು, ನನಗೂ ಕೂಡ ಇಷ್ಟ ಆಯಿತು. Not for the first time ನಾನು ಇದನ್ನು ಟ್ರೈ ಮಾಡ್ತಿರೋದು, ಟ್ರೈ ಮಾಡಿದ್ದೀನಿ ಬಟ್ ಯಾವತ್ತೂ ಶೇರ್ ಮಾಡಿಲ್ಲ ಅಷ್ಟೇ. ಚೆನ್ನಾಗಿತ್ತು.
ಫ್ರೆಂಡ್ಸ್, ಈ ಒಂದು ವ್ಲಾಗ್ ಎಂಡ್ ಮಾಡೋದಕ್ಕೆ ನಾವು ಮುಂಚೆ ಒಂದಷ್ಟು ರೀಸೆಂಟಾಗಿ ಜ್ಯುವೆಲ್ರೀಸನ್ನು ಶಾಪ್ ಮಾಡಿದ್ದೆ ನಾನು, ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ. ಯಾಕಂದರೆ ವ್ಯಾಲೆಂಟೈನ್ಸ್ ಡೇ ಕೂಡ ಬರ್ತಿದೆ. ಒಂದಷ್ಟು ಗರ್ಲ್ಸ್ಗೆ ಟ್ರೆಡಿಷನ್ ಆಗಿ ರೆಡಿ ಆಗಬೇಕು ಅಂತ ಇರುತ್ತೆ, ಒಂದಷ್ಟು ಗರ್ಲ್ಸ್ಗೆ ತುಂಬ ಫ್ಯಾನ್ಸಿಯಾಗಿ ರೆಡಿ ಆಗಬೇಕು ಅಂತ ಇರುತ್ತೆ. ಸೊ ಹಾಗಾಗಿ ಈಗ ನಾನು ರೀಸೆಂಟಾಗಿ ಏನೆಲ್ಲ ಶಾಪಿಂಗ್ ಮಾಡಿದ್ದೀನಿ ಇನ್ ಮೀಶೋದಲ್ಲಿ, ಸೊ ಇದು ನಿಮಗೂ ಕೂಡ ಯೂಸ್ಫುಲ್ ಆಗ್ಬೋದು, ನಿಮಗೂ ಇಷ್ಟ ಆದರೆ ನೀವು ಕೂಡ ಬೈ ಮಾಡ್ಬೋದು ಅಂತ. ಆ್ಯಂಡ್ ಇದು ಯಾವುದೇ ರೀತಿ ಪ್ರಮೋಷನ್ ಅಲ್ಲ, ನಾನೇ ಸ್ವತಃ ದುಡ್ಡು ಕೊಟ್ಟು ನಂಗಿಷ್ಟ ಆಗಿರೋ ಒಂದಷ್ಟು ಕಾರ್ಟ್ ಲಿಸ್ಟಲ್ಲಿ ಈಗ ರೀಸೆಂಟಾಗಿ ಶಾಪಿಂಗ್ ಮಾಡಿರೋದು. ಸೊ ಬನ್ನಿ ತೋರಿಸ್ತೀನಿ. ಫಸ್ಟ್ ಒನ್ ಬಂದು ಈ 3 ಮಲ್ಟಿ ಕಲರ್ ಇಯರಿಂಗ್ಸ್. ಸೊ ತುಂಬ ಚೆನ್ನಾಗಿದೆ. ಸೊ ಅದರಲ್ಲೂ ಕುರ್ತಾಗಳಿಗಂತೂ ಅಮೇಝಿಂಗ್ ಆಗಿರುತ್ತೆ. ಸೊ ನಾನೀಗ ಒಂದು ಇಯರಿಂಗ್ಸು ಈಗ ವೇರ್ ಮಾಡಿ ತೋರಿಸ್ತೀನಿ. ಸೊ ಅದಕ್ಕೆ ನಾನು ಇಯರಿಂಗ್ಸು ಹಾಕಿಲ್ಲ, ಈಗ ನಿಮ್ಗೆ ಹಾಗೆ ಹಾಕಿ ತೋರಿಸೋಣ ಅಂತ. ಇದೆ ನೋಡಿ, ಇಷ್ಟೆಲ್ಲ ನಾನು ಪರ್ಚೇಸ್ ಮಾಡಿರೋದು. So fancy neck choker set ಅಂತೂ ಅಮೇಝಿಂಗ್ ಆಗಿದೆ. ಅದರಲ್ಲೂ ನಾನು ಬ್ಲ್ಯಾಕ್ ಆ್ಯಂಡ್ ವೈಟ್ ಆರ್ಡರ್ ಮಾಡಿ ತರಿಸಿದ್ದು. ಎಲ್ಲ ಡ್ರೆಸ್ಗಳಿಗೂ ಆಪ್ಟ್ ಆಗಿರುತ್ತೆ. ಈ ಒಂದು ನೀವು ಟ್ರೆಡಿಷನ್ ಟಾಪ್ ಹಾಕಿದಾಗಲೂ ಹಾಕ್ಕೋಬೋದು, no problem. And modern dress ಹಾಕಿದಾಗ್ಲಂತೂ ನೆಕ್ಕಿಗೆ ಹಾಕ್ಕೊಂಡ್ರೆ ಸೂಪರ್ ಆಗಿರುತ್ತೆ. ಸೊ ಈ ಒಂದು ಫ್ಯಾನ್ಸಿ ಜ್ಯುವೆಲ್ರಿ ಜೊತೆಗೆ ಈ ಎರಡು ಟ್ರೆಡಿಷನಲ್ ಜ್ಯುವೆಲ್ರಿ ಕೂಡ ಆರ್ಡರ್ ಮಾಡಿದ್ದೆ ರೀಸೆಂಟಾಗಿ. ತುಂಬಾ ಆಪ್ಟ್ ಆಗಿರುತ್ತೆ. ಅದರಲ್ಲೂ ಲೆಹಂಗಾಗೆ, ಆಫ್ ಸ್ಯಾರಿಗೆ ಮತ್ತು ಸ್ಯಾರಿಗೆ ಎಕ್ಸಲೆಂಟ್ ಆಗಿರುತ್ತೆ. ಸೊ ನೋಡ್ಕೊಂಬನ್ನಿ ಯಾವ ರೀತಿ ಇರುತ್ತೆ ಅಂತ. Because ನಾವು ಒಂದಷ್ಟು ರೀಸೆಂಟಾಗಿ ಟ್ರೈ ಮಾಡಿದ್ದೀನಿ, ನೀವು ನನ್ನ ಇನ್ಸ್ಟಾದಲ್ಲಿ ನೋಡಿರೋ ಹಾಗೆ. ಇನ್ನೊಂದನ್ನು ನಾನು ಇನ್ನೂ ಟ್ರೈ ಮಾಡಿಲ್ಲ, ಬಟ್ ಆದಷ್ಟು ಬೇಗ ಆ ಒಂದು ಸೆಟನ್ನು ಕೂಡ ಹಾಕ್ಕೊಂಡು ಯಾವ ರೀತಿ ಕಾಣುತ್ತೆ ಅಂತ ತೋರಿಸ್ಬೇಕು. ಬಟ್ ಈಗ ನೋಡ್ಕೊಂಬನ್ನಿ ಯಾವ ರೀತಿ ಇದೆ ಅಂತ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ವಾ ಯಾವ ರೀತಿ ಇದೆ ಅಂತ ಬ್ಯೂಟಿಫುಲ್ ಆದಂತಹ ಜ್ಯುವೆಲ್ರಿ ಸೆಟ್. ಸೊ ರೀಸೆಂಟಾಗಿ ನಾನು ಕೂಡ ಮೀಶೋ ಇಂದ ಆರ್ಡರ್ ಮಾಡಿ ತರಿಸಿರೋದು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನನ್ನ ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡಿದಾಗ ತುಂಬ ಜನ ಕೇಳಿದ್ರಿ ಎಲ್ಲಿ ತೊಗೊಂಡ್ರಿ, ಹೇಗೆ, ಏನು ಅಂತ. ಸೊ ನಾನು ಸಾಧ್ಯವಾದರೆ ಆರ್ಡರ್ ಲಿಂಕ್ ಸಹ, I mean product link ಸಹ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮತ್ತು ಸೊ ನಿಮಗೆ ಇಷ್ಟ ಆದರೆ ನೀವು ಕೂಡ ಖಂಡಿತವಾಗ್ಲೂ ಬೈ ಮಾಡ್ಬೋದು. ತುಂಬ ಬ್ರೈಟಾಗಿ ಬ್ಯೂಟಿಫುಲ್ ಆಗಿ ಕಾಣಿಸ್ಬೋದು ಬರುವಂತಹ ವ್ಯಾಲೆಂಟೈನ್ಸ್ ಡೇಗೆ ಅಥವಾ ಈ ಒಂದು ಹಬ್ಬ, ಇನ್ನೇನು ಎಲ್ಲ ಹಬ್ಬಗಳು ಶುರುವಾಗುತ್ತೆ. ಸೊ ಜ್ಯುವೆಲ್ರಿ, ಟ್ರೆಡಿಷ್ನಲ್ ಜ್ಯುವೆಲ್ರಿ ತೋರಿಸಿದ್ನಲ್ವಾ, ಸೊ ಅದನ್ನು ಕೂಡ ವೇರ್ ಮಾಡಿ ಬ್ಯೂಟಿಫುಲ್ಲಾಗಿ ಕಾಣಿಸ್ಬೋದು ಅಂತ ಹೇಳ್ತಾ ಈ ಒಂದು ಬ್ಯೂಟಿಫುಲ್ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮ್ಗೆ ಎಲ್ರಿಗೂ ಈ ಒಂದು ಬ್ಯೂಟಿಫುಲ್ ವ್ಲಾಗ್ ಇಷ್ಟವಾಗಿದೆ ಅಂತ. ಆ್ಯಂಡ್ ಮತ್ತೆ ಸಿಗ್ತೀನಿ ಮತ್ತೊಂದು ಬ್ಯೂಟಿಫುಲ್ ವ್ಲಾಗಲ್ಲಿ. So until take care, miss me and bless me. Lots of love you all. Tata, take care.